ಸೂರ್ಯನ ಬಿಸಿಲು ಹರಡಿ ಜನರ ಚಲನವಲನವಿರುವ ಒಂದು ಮಧ್ಯಾಹ್ನದ ಸಮಯದಲ್ಲೇ ಸುಮಿತಾ ಆ ದೊಡ್ಡ ಅಂಗಡಿಯೊಳಗೆ ಪ್ರವೇಶಿಸಿದಳು. ಹೊಳೆಯುವ ಗಾಜಿನ ಪ್ರದರ್ಶನ ಕಪಾಟುಗಳಲ್ಲಿ ವಜ್ರಗಳು ಮತ್ತು ಚಿನ್ನ ಹೊಳೆಯುತ್ತಿತ್ತು. ಅವಳು ಗೃಹರಹಿತಳಲ್ಲಾದರೆ ಸ್ವಂತ ಮನೆಯ ಕನಸು ಅವಳಿಂದ ಬಹಳ ದೂರದಲ್ಲಿತ್ತು. ತನ್ನ ಮಗಳು ಅನಾರೋಗ್ಯದಿಂದ ಆಸ್ಪತ್ರೆಯಲ್ಲಾದ ನಂತರ ಎಲ್ಲ ಉಳಿತಾಯವೂ ಚಿಕಿತ್ಸೆಗೆ ಮುಗಿದುಹೋಯಿತು. ಒಂದು ನಿರಾಸಕ್ತತೆ ಮತ್ತು ಭಯದ ಭಾರ ಅವಳನ್ನು ಆವರಿಸಿತ್ತು. ಸುಮಿತಾಳ ಕಣ್ಣುಗಳು ಅಂಗಡಿಯ ಕೆಲಸಗಾರರ ಗಮನಕ್ಕೆ ಬರದಂತೆ ಪ್ರದರ್ಶನ ವಸ್ತುಗಳ ನಡುವೆ ಒಂದು ಬ್ರೇಸ್ಲೆಟ್ನ ಮೇಲೆ ಬಿದ್ದವು. ಅದು ಸಾಮಾನ್ಯ ಬ್ರೇಸ್ಲೆಟ್ ಅಲ್ಲ, ಅವಳ ಮಗಳು ಬಯಸಿದ್ದಂತಹದೇ ಆಕಾರದ್ದು. ಒಂದು ಕ್ಷಣದಲ್ಲಿ ಆ ಬ್ರೇಸ್ಲೆಟ್ ಅವಳ ಮಗಳ ನಗುಮುಖವನ್ನು ನೆನಪಿಸಿತು. ಆ ದೃಶ್ಯದಲ್ಲಿ ಅವಳ ಮಗಳ ಮೇಲಿನ ಪ್ರೀತಿ ಒಂದು ಹುಚ್ಚುತನದ ನಿರ್ಧಾರಕ್ಕೆ ಅವಳನ್ನು ನಡೆಸಿತು. ಬೇರೇನೂ ಯೋಚಿಸದೆ ಸುಮಿತಾ ಸುತ್ತಲೂ ನೋಡದೆ ಆ ಬ್ರೇಸ್ಲೆಟ್ ತೆಗೆದು ತನ್ನ ಬ್ಯಾಗ್ನಲ್ಲಿ ಇಟ್ಟಳು. ಹಠಾತ್ತನೆ ಒಬ್ಬ ಸೆಕ್ಯೂರಿಟಿ ಕೆಲಸಗಾರ ರಾಮನ್ ಅವಳ ಸಂದೇಹಾಸ್ಪದ ಚಲನೆಗಳನ್ನು ಗಮನಿಸಿದನು. ಅವನು ನಿಧಾನವಾಗಿ ಅವಳನ್ನು ಹಿಂಬಾಲಿಸಿದನು. ಸುಮಿತಾ ಬಿಲ್ ಕೌಂಟರ್ಗೆ ನಡೆಯದೆ ಹೊರಗಿನ ಬಾಗಿಲಿನ ಕಡೆಗೆ ವೇಗವಾಗಿ ನಡೆದಳು. ಅವಳ ಹೃದಯ ಭಯದಿಂದ ಬಡಿದುಕೊಳ್ಳುತ್ತಿತ್ತು. ಬಾಗಿಲು ಹತ್ತಿರ ಬಂದಾಗಿಬ್ಬರು ಕೆಲಸಗಾರರು ಅವಳನ್ನು ತಡೆದರು. ನೀವು ಏನಾದರೂ ತೆಗೆದುಕೊಂಡಿದ್ದೀರಾ? ಕೆಲಸಗಾರನು ಶಾಂತವಾಗಿ ಕೇಳಿದನು. ಸುಮಿತಾ ಭಯದಿಂದ ಅವನನ್ನು ನೋಡಿದಳು. ಇಲ್ಲ, ಅವಳು ನಡುಗುತ್ತಾ ಹೇಳಿದಳು. ದಯವಿಟ್ಟು ನಿಮ್ಮ ಬ್ಯಾಗ್ ತೋರಿಸಬಹುದೇ? ಯಾಕೆ? ನಾನು ಏನೂ ತೆಗೆದುಕೊಂಡಿಲ್ಲ. ಸುಮಿತಾಳ ಧ್ವನಿ ತಡಬಡಿಸಿತು. ಕೆಲಸಗಾರರು ಬಲವಂತವಾಗಿ ಅವಳ ಬ್ಯಾಗ್ ತೆರೆದರು. ಅಲ್ಲಿ ಆ ಬ್ರೇಸ್ಲೆಟ್ ಕಂಡಾಗ ಅವರಿಗೆ ಯಾವ ಸಂದೇಹವೂ ಇಲ್ಲದಾಯಿತು. ಇದೊಬ್ಬ ಕಳ್ಳಿ, ಒಬ್ಬ ಕೆಲಸಗಾರನು ಕೂಗಿ ಹೇಳಿದನು. ಜನರು ಸುತ್ತಲೂ ಸೇರಿದರು. ಕೆಲವರು ತಮ್ಮ ಫೋನ್ಗಳಲ್ಲಿ ವಿಡಿಯೋ ರೆಕಾರ್ಡ್ ಮಾಡಲು ಆರಂಭಿಸಿದರು. ಅಪಮಾನದ ಉರಿ ಸುಮಿತಾಳನ್ನು ಆವರಿಸಿತು. ನನ್ನನ್ನು ಬಿಟ್ಟುಬಿಡಿ, ನಾನು ಕಳ್ಳಿಯಲ್ಲ, ಅವಳು ಅಳುತ್ತಾ ಹೇಳಿದಳು. ನನ್ನ ಮಗಳಿಗಾಗಿ ನಾನು ಇದನ್ನು ಮಾಡಿದೆ. ಅವಳು ಆಸ್ಪತ್ರೆಯಲ್ಲಿದ್ದಾಳೆ. ನನಗೆ ಹಣ. ಅವಳ ಧ್ವನಿ ತಡಬಡಿಸಿತು. ಅದೇ ಸಮಯದಲ್ಲಿ ಅಂಗಡಿಯ ಮಾಲೀಕನ ಮಗಳಾದ ರಾಧಿಕಾ ಅಹಂಕಾರದಿಂದ ಈ ದೃಶ್ಯವನ್ನು ಆನಂದಿಸಿ ನಗುತ್ತಿದ್ದಳು. ತನ್ನ ಹೊಸ ಬ್ಯಾಗ್ ಮತ್ತು ಶೂಗಳು ಗಮನಕ್ಕೆ ಬರದಂತೆ ಅವಳು ಖಚಿತಪಡಿಸಿಕೊಂಡಳು. ಅವಳು ಮ್ಯಾನೇಜರ್ಗೆ ಪೊಲೀಸ್ ಕರೆಯಲು ಹೇಳಿದಳು. ಇಂಥವರನ್ನು ಸರಿಯಾಗಿ ಕಲಿಸಬೇಕು, ಅವಳು ಹಾಸ್ಯ ಮಾಡಿ ಹೇಳಿದಳು. ಸುಮಿತಾಳನ್ನು ಒಂದು ಕೋಣೆಗೆ ಕೊಂಡೊಯ್ಯುತ್ತಾರೆ. ಅವಳ ಕಣ್ಣುಗಳು ತೇವಗೊಂಡವು. ತನಗೆ ಸಂಭವಿಸಿದ ಅಪಮಾನ ಅವಳನ್ನು ಮಾನಸಿಕವಾಗಿ ದುರ್ಬಲಗೊಳಿಸಿತು. ಮಗಳಿಗಾಗಿ ಮಾಡಿದ್ದಾದರೂ ಕಳ್ಳಿ ಎಂದು ಮುದ್ರೆಯೊತ್ತಿದ್ದು ಅವಳ ಆತ್ಮಾಭಿಮಾನವನ್ನು ಗಾಯಗೊಳಿಸಿತು. ಈ ನೋವಿನೊಂದಿಗೆ ಅವಳು ಪೊಲೀಸ್ಗಾಗಿ ಕೋಣೆಯಲ್ಲಿ ಏಕಾಂಗಿಯಾಗಿ ಕುಳಿತಳು. ಸುಮಿತಾಳನ್ನು ಕೆಲಸಗಾರರು ಕೋಣೆಗೆ ಕೊಂಡೊಯ್ಯುವಾಗ ರಾಮನ್ ಒಂದು ಕ್ಷಣ ನಿಲ್ಲುತ್ತಾನೆ. ಅವಳ ಕಣ್ಣುಗಳಲ್ಲಿನ ಭಯ ಮತ್ತು ತನ್ನ ಮಗಳಿಗಾಗಿ ಎಂದು ಅವಳು ಹೇಳಿದ ಮಾತುಗಳು ಅವನ ಮನಸ್ಸಿನಲ್ಲಿ ಒಂದು ಪ್ರಶ್ನೆ ಚಿಹ್ನೆಯನ್ನು ಬಿಟ್ಟವು. ಸಾಮಾನ್ಯ ಕಳ್ಳರ ಕಣ್ಣುಗಳಲ್ಲಿ ಕಾಣುವ ನಿರ್ಲಿಪ್ತತೆಯೋ ಅಪರಾಧ ಭಾವನೆಯೋ ಅವಳಲ್ಲಿರಲಿಲ್ಲ. ಬದಲಾಗಿ ಅಲ್ಲಿ ಕಂಡದ್ದು ಒಬ್ಬ ತಾಯಿಯ ನಿರಾಸಕ್ತತೆ ಮಾತ್ರ. ಅವಳು ಅಳುತ್ತಾ ಹೇಳಿದ ಪ್ರತಿ ಮಾತು ಅವನ ಹೃದಯವನ್ನು ಸ್ಪರ್ಶಿಸಿತು.
ಎಲ್ಲ ಮುಗಿದುಹೋಯಿತು ರಾಮನ್. ಪೊಲೀಸ್ ಕರೆಯಲಾಗಿದೆ, ಮ್ಯಾನೇಜರ್ ಬಂದು ರಾಮನ್ಗೆ ಹೇಳಿದನು. ಇದು ಸಾಮಾನ್ಯ ಕಳ್ಳತನದ ಕೇಸು, ಹೆಚ್ಚು ಯೋಚಿಸಬೇಕಿಲ್ಲ. ಮ್ಯಾನೇಜರ್ನ ಮಾತುಗಳನ್ನು ಕೇಳಿ ರಾಮನ್ ತಲೆಯಾಡಿಸಿದನು. ಆದರೆ ಅವನ ಮನಸ್ಸು ಅದನ್ನು ಒಪ್ಪಲು ಸಿದ್ಧವಿರಲಿಲ್ಲ. ತನ್ನ ಉದ್ಯೋಗವನ್ನು ಕಳೆದುಕೊಳ್ಳುವ ಸಾಧ್ಯತೆಯಿದ್ದರೂ ಈ ಘಟನೆಯ ಹಿಂದಿನ ಸತ್ಯವನ್ನು ಕಂಡುಹಿಡಿಯಲು ಅವನು ನಿರ್ಧರಿಸಿದನು. ಏಕೆಂದರೆ ಅವನಿಗೂ ಒಬ್ಬ ಮಗಳಿದ್ದಳು. ಸುಮಿತಾಳ ನೋವು ಅವನದು ಆಗಿದ್ದಂತೆ ಅವನಿಗೆ ಅನಿಸಿತು. ರಾಮನ್ ತನ್ನ ಕರ್ತವ್ಯ ಮುಗಿದ ತಕ್ಷಣವೇ ಕೆಲಸಗಾರರು ಹೋಗುವ ಮುನ್ನ ಸಿಸಿಟಿವಿ ಕೋಣೆಗೆ ನಡೆದನು. ಹಾಲ್ನಲ್ಲಿ ನಡೆಯುತ್ತಾ ಒಂದು ರೀತಿಯ ಮೌನ ಅವನನ್ನು ಆವರಿಸಿತು. ಅಂಗಡಿಯ ಗದ್ದಲ ಕಡಿಮೆಯಾಗಿ ಖಾಲಿ ಅಂಗಡಿ ಅವನನ್ನು ನೋಡಿ ಮೌನವಾಗಿರುವಂತೆ ಅನಿಸಿತು. ಅವನ ಮನಸ್ಸಿನಲ್ಲಿ ಕುತೂಹಲ ಮತ್ತು ಭಯ ಒಟ್ಟಿಗಿತ್ತು. ಈ ಚಲನೆ ಅವನ ಉದ್ಯೋಗ ಮತ್ತು ಭವಿಷ್ಯವನ್ನು ಪ್ರಭಾವಿಸಬಹುದೆಂದು ಅವನಿಗೆ ತಿಳಿದಿತ್ತು. ಆದರೂ ಮನಸ್ಸಾಕ್ಷಿಯ ಧ್ವನಿ ಅವನನ್ನು ಮುಂದಕ್ಕೆ ನಡೆಸಿತು. ಅವನು ಸಿಸಿಟಿವಿ ಕೋಣೆಯ ಬಾಗಿಲು ಹತ್ತಿರ ಬಂದಾಗ ಬಾಗಿಲು ತೆರೆದು ರಾಧಿಕಾ ಹೊರಗೆ ಬರುವುದನ್ನು ಕಂಡನು. ಅವಳು ಅವನನ್ನು ಕಂಡು ಒಂದು ಕ್ಷಣ ಆಘಾತಗೊಂಡಳು. ಅವಳ ಕಣ್ಣುಗಳಲ್ಲಿ ಭಯ ಮತ್ತು ಕೋಪ ಒಟ್ಟಿಗೆ ಮಿನುಗಿ ಮರೆಯಾಯಿತು. ಅವಳು ವೇಗವಾಗಿ ಅವನನ್ನು ದಾಟಿ ಹೋದಳು, ಅವನನ್ನು ನೋಡುವುದೂ ಇಲ್ಲದಂತೆ. ರಾಧಿಕಾಳ ಈ ವರ್ತನೆ ರಾಮನ್ನ ಸಂದೇಹಗಳನ್ನು ಬಲಪಡಿಸಿತು. ಅವಳು ಏಕೆ ಇಲ್ಲಿಗೆ ಬಂದಳು? ಏನಾದರೂ ಮರೆಮಾಚಲು ಪ್ರಯತ್ನಿಸುತ್ತಿದ್ದಳಾ? ಅವನ ಮನಸ್ಸಿನಲ್ಲಿ ಹಲವು ಪ್ರಶ್ನೆಗಳು ಎದ್ದವು. ರಾಮನ್ ಬಾಗಿಲು ತೆರೆದು ಒಳಗೆ ಪ್ರವೇಶಿಸಿದನು. ಕಂಪ್ಯೂಟರ್ನಲ್ಲಿ ಫೂಟೇಜ್ ತೆರೆಯುತ್ತಾ ಅವನ ಹೃದಯ ವೇಗವಾಗಿ ಬಡಿದುಕೊಳ್ಳುತ್ತಿತ್ತು. ಕಂಪ್ಯೂಟರ್ ಮುಂದೆ ಕುಳಿತು Raman C dot C T V footage ಪರಿಶೀಲಿಸಲು ಆರಂಭಿಸಿದನು. ಕಳ್ಳತನ ನಡೆದ ಸಮಯಕ್ಕೆ ಫೂಟೇಜ್ ವೇಗವಾಗಿ ಚಲಿಸಿದಾಗ ಜನರ ಗುಂಪು ಮಾತ್ರ ಮುಂದೆ ಕಂಡಿತು. ಹಲವು ಬಾರಿ ಫೂಟೇಜ್ ಹಿಂದಕ್ಕೆ ಚಲಿಸಿ ನೋಡಿದರೂ ಅವನ ಕಣ್ಣಿಗೆ ಏನೂ ಬೀಳಲಿಲ್ಲ. ನಿರಾಶೆ ಅನಿಸಿದರೂ ಅವನು ಹಿಂದೆ ಸರಿಯಲು ಸಿದ್ಧನಿರಲಿಲ್ಲ. ಪ್ರತಿ ಫ್ರೇಮನ್ನು ಸೂಕ್ಷ್ಮವಾಗಿ ಪರಿಶೀಲಿಸಲು ಆರಂಭಿಸಿದನು. ಹೀಗೆ ಒಂದು ಕ್ಷಣದಲ್ಲಿ ಫೂಟೇಜ್ನಲ್ಲಿ ರಾಧಿಕಾ ಸುಮಿತಾಳ ಹತ್ತಿರ ಬರುವುದು ಕಂಡಿತು. ಅವಳು ಸುತ್ತಲೂ ನೋಡಿ ಯಾರೂ ನೋಡುತ್ತಿಲ್ಲವೆಂದು ಖಚಿತಪಡಿಸಿಕೊಂಡಳು. ಅವಳ ಮುಖದಲ್ಲಿ ಒಂದು ದುಷ್ಟನಗುವಿತ್ತು. ಅವಳು ತನ್ನ ಬ್ಯಾಗ್ ತೆರೆದು ಅದರೊಳಗಿಂದ ಒಂದು ಬ್ರೇಸ್ಲೆಟ್ ತೆಗೆದು ಸುಮಿತಾಳ ಬ್ಯಾಗ್ಗೆ ಹಾಕುತ್ತಾಳೆ. ಒಂದು ಸೆಕೆಂಡ್ನ ಅರ್ಧವೂ ನಿಲ್ಲದ ಆ ಕ್ಷಣವನ್ನು ರಾಮನ್ ಮತ್ತೆ ಮತ್ತೆ ಜೂಮ್ ಮಾಡಿ ನೋಡಿದನು. ರಾಧಿಕಾಳ ಮುಖದ ದುಷ್ಟನಗು ಮತ್ತು ಅವಳ ಕಣ್ಣುಗಳಲ್ಲಿನ ಅಹಂಕಾರ ಅವನನ್ನು ಆಘಾತಗೊಳಿಸಿತು. ಮುಂದಿನ ದೃಶ್ಯ ಕೆಲಸಗಾರರು ಸುಮಿತಾಳನ್ನು ಹಿಡಿದುಕೊಳ್ಳುವುದು, ಸುಮಿತಾ ಅಳುತ್ತಿರುವುದು ಮತ್ತು ಗುಂಪು ವಿಡಿಯೋ ತೆಗೆಯುವುದು ಎಲ್ಲವೂ ರಾಧಿಕಾ ಒಂದು ನಗುವೊಂದಿಗೆ ನೋಡುತ್ತಿರುವುದು. ಅವಳು ತಾನು ಮಾಡಿದ ಪಾಪದ ಫಲವನ್ನು ಬೇರೊಬ್ಬರು ಅನುಭವಿಸುವುದನ್ನು ಆನಂದಿಸುವಂತೆ ಅನಿಸಿತು. ಸತ್ಯವನ್ನು ಅರಿತ ರಾಮನ್ನ ಕಣ್ಣುಗಳು ಕೋಪದಿಂದ ತುಂಬಿದವು. ಸುಮಿತಾ ನಿರಪರಾಧಿ ಎಂದು ಅವನಿಗೆ ತಿಳಿದಿತ್ತು. ಅವನು ಮ್ಯಾನೇಜರ್ ಕರೆಯಲು ಫೋನ್ ತೆಗೆದಾಗ ಕಂಪ್ಯೂಟರ್ ಸ್ಕ್ರೀನ್ನಲ್ಲಿ ಒಂದು ಬೆರಳಚ್ಚು ಕಂಡಿತು. ಅದು ರಾಧಿಕಾಳದ್ದು. ಅವಳು ಏನೋ ಮರೆ ಮಾಡಲು ಪ್ರಯತ್ನಿಸುತ್ತಿದ್ದಳೆಂದು ಅವನಿಗೆ ಖಚಿತವಾಯಿತು. ಸುಮಿತಾಳ ಮೇಲೆ ಅನುಕಂಪ ಸರಿಯೆಂದು ರಾಮನ್ ಅರಿತನು.
ಈ ಸತ್ಯವನ್ನು ಹೊರತರುವುದು ಅವನು ನಿರ್ಧರಿಸಿದನು. ರಾಮನ್ ಮ್ಯಾನೇಜರ್ ಕರೆಯಲು ಫೋನ್ ತೆಗೆದು ನಂಬರ್ ಡಯಲ್ ಮಾಡುವ ಮುನ್ನ ರಾಧಿಕಾಳ ಧ್ವನಿ ಅವನ ಹಿಂದಿನಿಂದ ಕೇಳಿತು. ನೀನು ಯಾರನ್ನು ಕರೆಯುತ್ತಿದ್ದೀಯಾ ರಾಮನ್? ಅವನು ತಿರುಗಿ ನೋಡಿದನು. ಅಹಂಕಾರದ ನಗುವೊಂದಿಗೆ ಅವಳು ಅವನ ಹತ್ತಿರ ಬಂದಳು. ಸಿಸಿಟಿವಿ ಫೂಟೇಜ್ ನೋಡಿ ಸತ್ಯ ಅರಿತೆಯಲ್ಲವೇ? ನಿನ್ನ ಮನಸ್ಸಾಕ್ಷಿಯ ಧ್ವನಿ ಕೇಳಿ ಅದನ್ನು ಎಲ್ಲರಿಗೂ ತಿಳಿಸಲು ಹೋಗುತ್ತಿದ್ದೀಯಾ? ಅವಳ ಮಾತುಗಳಲ್ಲಿ ಹೀಯಾಳಿಕೆ ತುಂಬಿತ್ತು. ರಾಮನ್ ಒಂದು ಕ್ಷಣ ಮೌನನಾದನು. ಅವಳಿಗೆ ಎಲ್ಲವೂ ತಿಳಿದಿದೆಯೆಂದು ಅವನಿಗೆ ಅರಿವಾಯಿತು. ನಾನು ನೋಡಿದ ಸತ್ಯವನ್ನು ಹೇಳುತ್ತೇನೆ, ರಾಮನ್ ದೃಢವಾಗಿ ಹೇಳಿದನು. ರಾಧಿಕಾಳ ನಗು ಮರೆಯಾಯಿತು, ಅವಳ ಮುಖ ಗಂಭೀರವಾಯಿತು. ನೀನು ಅದನ್ನು ಮಾಡಿದರೆ ನಿನ್ನ ಜೀವನ ಮುಗಿದು ಹೋಯಿತು, ಅವಳು ತಣ್ಣನೆಯ ಧ್ವನಿಯಲ್ಲಿ ಬೆದರಿಸಿದಳು. ನಿನಗೆ ಕುಟುಂಬವಿಲ್ಲವೇ ರಾಮನ್? ನಿನ್ನ ಮಗಳ ಹೆಸರು ಏನು? ಮೀನು. ಅವಳು ಇತ್ತೀಚೆಗೆ ಐದನೇ ತರಗತಿಗೆ ಸೇರಿದಳಲ್ಲವೇ? ರಾಮನ್ನ ಹೃದಯ ನಿಂತುಹೋದಂತಾಯಿತು. ಭಯ ಅವನ ನರಗಳ ಮೂಲಕ ಹರಡಿತು. ತನ್ನ ಮಗಳು ಸುರಕ್ಷಿತವಾಗಿರಬೇಕು, ಅವಳಿಗೆ ಯಾವ ಹಾನಿಯೂ ಆಗಬಾರದು. ರಾಧಿಕಾಳ ಮಾತುಗಳು ಅವನ ಅತಿದೊಡ್ಡ ಭಯವನ್ನು ಮುಟ್ಟಿ ಎಚ್ಚರಿಸಿದವು. ನೀನು ಈ ಸತ್ಯವನ್ನು ಹೇಳಿದರೆ ನಿನಗೆ ಈ ಲೋಕದಲ್ಲಿ ಯಾವ ಉದ್ಯೋಗವೂ ಸಿಗದು. ನಾನು ನಿನ್ನ ಬಗ್ಗೆ ಎಲ್ಲ ಅಂಗಡಿಗಳಲ್ಲೂ ಮ್ಯಾನೇಜರ್ಗಳಿಗೆ ತಿಳಿಸುತ್ತೇನೆ. ಸುಳ್ಳು ಆರೋಪಗಳನ್ನು ಹಾಕಿ ನಿನ್ನ ಜೀವನವನ್ನು ನಾನು ನಾಶಮಾಡುತ್ತೇನೆ. ನಿನ್ನ ಮಗಳ ಶಾಲೆಯಲ್ಲೂ ನಾನು ಸಮಸ್ಯೆಗಳನ್ನು ಉಂಟುಮಾಡುತ್ತೇನೆ. ಅವಳು ಅಪಮಾನಕ್ಕೊಳಗಾಗುತ್ತಾಳೆ. ರಾಮನ್ ನಿರಾಸಕ್ತನಾಗಿ ನಿಂತನು. ಅವನ ಕೈಗಳು ನಡುಗಿದವು. ಅವನ ಮುಂದೆ ಎರಡು ಮಾರ್ಗಗಳು ಮಾತ್ರ: ಒಂದು ತನ್ನ ಮನಸ್ಸಾಕ್ಷಿಯನ್ನು ಬಿಟ್ಟು ಸ್ವಂತ ಕುಟುಂಬವನ್ನು ರಕ್ಷಿಸುವುದು ಅಥವಾ ನ್ಯಾಯಕ್ಕಾಗಿ ನಿಲ್ಲುವುದು. ಅವನ ಮನಸ್ಸಿನಲ್ಲಿ ಸುಮಿತಾಳ ಅಳುಮುಖ ಮತ್ತೆ ಬಂದಿತು. ಮಗಳಿಗಾಗಿ ಏನು ಮಾಡಲು ಸಿದ್ಧವಾದ ಆ ತಾಯಿಯ ಚಿತ್ರ ಅವನ ಮನಸ್ಸಿನಲ್ಲಿ ಮಾಯದೆ ನಿಂತಿತ್ತು. ಆ ಕ್ಷಣದಲ್ಲಿ ಸ್ವಂತ ಮಗಳ ಹೆಸರು ಹೇಳಿದ ರಾಧಿಕಾಳ ಬೆದರಿಕೆ ಅವನನ್ನು ಹೆಚ್ಚು ನೋಯಿಸಿತು. ಒಬ್ಬ ತಾಯಿಯ ನೋವನ್ನು ಅರಿಯಲು ಸಾಧ್ಯವಾಗದ ಹೃದಯ ಹೇಗೆ ಇಷ್ಟು ಕ್ರೂರವಾಗಿ ವರ್ತಿಸುತ್ತದೆ? ನಮಗೆ ನೋಡೋಣ, ರಾಧಿಕಾ ಹೀಯಾಳಿಕೆಯ ನಗುವೊಂದಿಗೆ ಹೇಳಿದಳು. ಅವಳು ತಿರುಗಿ ನಡೆದಳು. ರಾಮನ್ ಅಲ್ಲಿಯೇ ದುರ್ಬಲನಾಗಿ ನಿಂತನು. ಸ್ವಂತ ಕುಟುಂಬದ ಸುರಕ್ಷೆ ಮತ್ತು ನ್ಯಾಯಕ್ಕಾಗಿ ಹೋರಾಡುವುದರ ನಡುವೆ ದೊಡ್ಡ ಯುದ್ಧದ ಮಧ್ಯದಲ್ಲಿದ್ದನು ಅವನು. ರಾಧಿಕಾಳ ಬೆದರಿಕೆ ಅವನ ಧೈರ್ಯವನ್ನು ದುರ್ಬಲಗೊಳಿಸಿದರೂ ಸುಮಿತಾಳ ಕಣ್ಣುಗಳಲ್ಲಿನ ನೋವು ಅವನನ್ನು ಧೈರ್ಯದ ನಿರ್ಧಾರಕ್ಕೆ ಪ್ರೇರೇಪಿಸಿತು. ಆಸ್ಪತ್ರೆಯ ಶುದ್ಧಗೊಳಿಸಿದ ಗಾಳಿಯನ್ನು ಉಸಿರಾಡುತ್ತಾ ರಾಮನ್ ನಡೆದನು. ರಾಧಿಕಾಳ ಬೆದರಿಕೆಗಳು ಅವನ ಮನಸ್ಸಿನಲ್ಲಿ ಮೊಳಗುತ್ತಿದ್ದವು. ಆದರೂ ಅದೇನೂ ಅವನ ಮನಸ್ಸಾಕ್ಷಿಯ ಧ್ವನಿಯನ್ನು ಅಡಗಿಸಲು ಸಾಕಾಗಿರಲಿಲ್ಲ. ಅವನು ಸುಮಿತಾಳನ್ನು ಹಿಂಬಾಲಿಸಿ ಆಸ್ಪತ್ರೆಯ ಕೊನೆಯ ಬ್ಲಾಕ್ಗೆ ನಡೆದನು. ರಾಧಿಕಾಳಂತೆ ಒಬ್ಬ ತಾಯಿಯ ನೋವನ್ನು ಅರಿಯಲು ಸಾಧ್ಯವಾಗದ ಹೃದಯ ಅವನಿಗಿರಲಿಲ್ಲ. ಅವನಿಗೆ ತನ್ನ ಮಗಳ ಮೀನುವಿನ ನಗುಮುಖ ನೆನಪಾಯಿತು.
ಸುಮಿತಾ ಒಂದು ಕೋಣೆಯ ಬಾಗಿಲು ಬಳಿ ನಿಂತಿದ್ದಳು. ಬಾಗಿಲ ಮೇಲೆ ಬರೆದ ಹೆಸರು ಅವನು ಓದಿದನು, ಪಾರ್ವತಿ. ಆ ಹೆಸರು ರಾಮನ್ನ ಹೃದಯದಲ್ಲಿ ಒಂದು ನೋವನ್ನು ಉಂಟುಮಾಡಿತು. ಅವನು ಬಾಗಿಲು ತೆರೆದು ಒಳಗೆ ನೋಡಿದನು. ಅಲ್ಲಿ ಒಬ್ಬ ಸಣ್ಣ ಹುಡುಗಿ ಹಾಸಿಗೆಯಲ್ಲಿ ದುರ್ಬಲಳಾಗಿ ಮಲಗಿದ್ದಳು. ಅವಳ ತೆಳು ಕೈಗಳಲ್ಲಿ ಇನ್ಫ್ಯೂಷನ್ ಸೂಜಿ ಇರಿಸಲಾಗಿತ್ತು. ಅವಳ ಸುತ್ತಲೂ ವಿದ್ಯುತ್ ಉಪಕರಣಗಳು ಬೀಪ್ ಶಬ್ದ ಮಾಡುತ್ತಿದ್ದವು. ಅವಳಲ್ಲಿ ಸುಮಿತಾಳಂತೆಯೇ ಒಬ್ಬ ತಾಯಿಯ ನಿರಾಸಕ್ತತೆ ಮತ್ತು ನೋವಿನ ಪ್ರತಿರೂಪವನ್ನು ರಾಮನ್ ಕಂಡನು. ನಿನ್ನ ನೋವನ್ನು ಅರಿಯಲು ನನಗೆ ಸಾಧ್ಯವಿದೆ ಮಗಳೇ, ಸುಮಿತಾ ನಿಧಾನವಾಗಿ ಅವಳ ಕೈಗಳನ್ನು ಹಿಡಿದುಕೊಂಡು ಹೇಳಿದಳು. ನಿನಗಾಗಿ ಏನು ಮಾಡಲು ನಾನು ಸಿದ್ಧಳಿದ್ದೇನೆ. ಸುಮಿತಾಳ ಮಾತುಗಳನ್ನು ಕೇಳಿ ರಾಮನ್ನ ಕಣ್ಣುಗಳು ತುಂಬಿದವು. ಮಗಳ ಜೀವ ಉಳಿಸಲು ಒಬ್ಬ ತಾಯಿ ಏನೆಲ್ಲ ಕಷ್ಟಗಳನ್ನು ಅನುಭವಿಸುತ್ತಾಳೆಂದು ಅವನಿಗೆ ಅರಿವಾಯಿತು. ಅವನು ಹೊರಗಿಂದ ಎಲ್ಲವನ್ನೂ ನೋಡಿ ಕೇಳಿ ನಿಂತನು. ಸುಮಿತಾ ಕೋಣೆಯಿಂದ ಹೊರಬಂದಾಗ ರಾಮನ್ ಅವಳನ್ನು ಹಿಂಬಾಲಿಸಿದನು. ಅವನು ಹತ್ತಿರ ಹೋಗಿ ಅವಳೊಂದಿಗೆ ಮಾತನಾಡಿದನು. ನೀವು ಭಯಪಡಬೇಕಿಲ್ಲ, ನಾನು ನಿಮ್ಮೊಂದಿಗಿದ್ದೇನೆ. ನಾನು ಸತ್ಯವನ್ನು ಹೊರತರುತ್ತೇನೆ. ಸುಮಿತಾ ರಾಮನ್ನು ಸಂದೇಹದಿಂದ ನೋಡಿದಳು. ನೀವು ಯಾರು? ನನಗೆ ನಿಮ್ಮನ್ನು ತಿಳಿದಿಲ್ಲ, ಅವಳು ಹೇಳಿದಳು. ನಾನು ಆ ಅಂಗಡಿಯ ಸೆಕ್ಯೂರಿಟಿ ಕೆಲಸಗಾರ. ನಾನು ಸಿಸಿಟಿವಿ ಫೂಟೇಜ್ ನೋಡಿದೆ. ನೀವು ನಿರಪರಾಧಿಯೆಂದು ನನಗೆ ತಿಳಿದಿದೆ. ಸುಮಿತಾಳ ಕಣ್ಣುಗಳು ಸಂತೋಷದಿಂದ ತುಂಬಿದವು. ಮೊದಲ ಬಾರಿಗೆ ಅವಳಿಗೆ ಒಂದು ಬೆಂಬಲವಿದೆಯೆಂದು ಅನಿಸಿತು. ನೀವು ನನ್ನನ್ನು ಹೇಗೆ ನಂಬುತ್ತೀರಿ? ಅವಳು ಕೇಳಿದಳು. ನನಗೂ ಒಬ್ಬ ಮಗಳಿದ್ದಾಳೆ. ನಿಮ್ಮ ಕಣ್ಣುಗಳಲ್ಲಿ ನಾನು ಕಂಡದ್ದು ನನ್ನ ಸ್ವಂತ ನೋವು. ನಾನು ನಿಮ್ಮನ್ನು ಸಹಾಯ ಮಾಡಬೇಕು. ರಾಮನ್ ಸುಮಿತಾಳನ್ನು ಸಮಾಧಾನಪಡಿಸಿ ಕೋಣೆಯಿಂದ ಹೊರಗೆ ಬಂದನು. ಅದೇ ಸಮಯದಲ್ಲಿ ಒಬ್ಬ ನರ್ಸ್ ಪಾರ್ವತಿಯ ಕೋಣೆಗೆ ಪ್ರವೇಶಿಸುವುದನ್ನು ಅವನು ಕಂಡನು. ಒಂದು ಕ್ಷಣ ಅವನು ಏನೋ ನೆನಪಿಸಿಕೊಂಡು ಮತ್ತೆ ಕೋಣೆಗೆ ಹೋದನು. ಕೋಣೆಯಲ್ಲಿ ಹಾಸಿಗೆ ಹತ್ತಿರದ ಮೇಜಿನ ಮೇಲೆ ಒಂದು ಸಣ್ಣ ಪರ್ಸ್ ಇದ್ದದ್ದನ್ನು ರಾಮನ್ ಗಮನಿಸಿದನು. ಅದರಿಂದ ಒಂದು ಹಳೆಯ ಉಂಗುರ ಹೊರಬಂದಿತು. ಅದು ಒಬ್ಬ ಪುರುಷನ ವಿವಾಹ ಉಂಗುರವಾಗಿತ್ತು. ಅದರ ಸುಂದರ ಡಿಸೈನ್ ಮತ್ತು ಹಳೆಯ ರೂಪ ಅವನನ್ನು ಆಕರ್ಷಿಸಿತು. ಉಂಗುರದ ಹತ್ತಿರ ಒಂದು ಹಳೆಯ ಲೆದರ್ ಡೈರಿ ಇದ್ದಿತು. ಅವನು ವೇಗವಾಗಿ ಪರ್ಸ್ನಿಂದ ಒಂದು ಹಳೆಯ ಪತ್ರವನ್ನು ಕಂಡುಹಿಡಿದನು. ಅದರಲ್ಲಿ ಅಸ್ಪಷ್ಟವಾಗಿ ಬರೆದ ಒಂದು ಹೆಸರು ಮತ್ತು ದಿನಾಂಕವನ್ನು ರಾಮನ್ ಕಂಡನು. ರಾಮನ್ ಎಂಬ ಹೆಸರಿನ ಪತ್ರ ರಾಮನ್ನ ಸಂದೇಹಗಳನ್ನು ಹೆಚ್ಚಿಸಿತು. ಈ ಪತ್ರದ ರಹಸ್ಯವೇನು? ಈ ಪತ್ರವನ್ನು ಯಾರು ಬರೆದರು? ಈ ಉಂಗುರಕ್ಕೆ ಈ ಕುಟುಂಬದೊಂದಿಗಿನ ಸಂಬಂಧವೇನು? ಈ ಪ್ರಶ್ನೆಗಳೆಲ್ಲ ರಾಮನ್ನ ಮನಸ್ಸಿನಲ್ಲಿ ಹಲವು ಗೊಂದಲಗಳನ್ನು ಉಂಟುಮಾಡಿದವು. ಅವನು ಆ ಪತ್ರ ಮತ್ತು ಉಂಗುರವನ್ನು ತನ್ನ ಪಾಕೆಟ್ನಲ್ಲಿ ಇಟ್ಟನು. ಭವಿಷ್ಯ ಏನೇ ಆದರೂ ಸುಮಿತಾಳನ್ನು ಸಹಾಯ ಮಾಡಲು ಅವನು ನಿರ್ಧರಿಸಿದನು. ರಾಮನ್ ಆಸ್ಪತ್ರೆಯಿಂದ ಹೊರಗೆ ನಡೆದನು. ಅವನ ಮನಸ್ಸಿನಲ್ಲಿ ಹಲವು ಪ್ರಶ್ನೆಗಳು ಮತ್ತು ಹೊಸ ನಿರ್ಧಾರಗಳಿದ್ದವು. ಕೈಯಲ್ಲಿದ್ದ ಪತ್ರವನ್ನು ಅವನು ಮತ್ತೆ ತೆರೆದನು. ಅದರಲ್ಲಿನ ಬರಹ ಅವನನ್ನು ಆಳವಾಗಿ ಸ್ಪರ್ಶಿಸಿತು.
ಪ್ರಿಯ ಸುಮಿತಾ, ನಿಮ್ಮ ಮೇಲಿನ ನನ್ನ ಕೃತಜ್ಞತೆ ಮಾತುಗಳಿಗೆ ಮೀರಿದ್ದು. ಆ ಬೆಂಕಿಯಿಂದ ನನ್ನನ್ನು ಮತ್ತು ನನ್ನ ಮಗಳನ್ನು ರಕ್ಷಿಸಿದ್ದು ನೀವು. ಸ್ವಂತ ಜೀವನವನ್ನು ಪಣಕ್ಕಿಟ್ಟು ನೀವು ಆ ಬೆಂಕಿಯ ಜ್ವಾಲೆಗಳ ನಡುವಿಂದ ನಮ್ಮನ್ನು ಹೊರತಂದಿದ್ದೀರಿ. ನನ್ನ ಮಗಳಿಗಾಗಿ ನೀವು ಜೀವನವನ್ನು ಪಣಕ್ಕಿಟ್ಟಿದ್ದು ನನಗೆ ತಿಳಿದಿದೆ. ನಿಮ್ಮ ಮೇಲಿನ ಕೃತಜ್ಞತೆಯ ಸೂಚಕವಾಗಿ ಈ ಉಂಗುರವನ್ನು ಸ್ವೀಕರಿಸಿ. ರಾಮನ್ ಪತ್ರವನ್ನು ಓದಿ ಮುಗಿಸಿದನು. ಅವನ ಕಣ್ಣುಗಳು ತೇವಗೊಂಡವು. ಅಪ್ಪೋಳು ಆ ಉಂಗುರದು ಸುಮಿತಾಳ ಗಂಡನದ್ದಲ್ಲ, ಬದಲಾಗಿ ಅಂಗಡಿಯ ಮಾಲೀಕನ ಗಂಡ ಸುಮಿತಾಳಿಗೆ ನೀಡಿದ್ದು. ಅದಕ್ಕಿಂತ ದೊಡ್ಡ ಅಚ್ಚರಿ ರಾಧಿಕಾ ಮತ್ತು ಅವಳ ಅಪ್ಪನನ್ನು ಮರಣದಿಂದ ರಕ್ಷಿಸಿದ್ದು ಸುಮಿತಾ. ರಾಧಿಕಾಳ ಕ್ರೂರ ಕೃತ್ಯದ ಬಗ್ಗೆ ಯೋಚಿಸಿ ಅವನು ಆಘಾತಗೊಂಡನು. ಒಬ್ಬ ಜೀವ ರಕ್ಷಿಸಿದ ತಾಯಿಗೆ ಕೃತಜ್ಞತೆಗೆ ಬದಲು ಅವಳು ಮಾಡಿದ್ದು ಕ್ರೂರ ಅಪಮಾನ. ಚಿಕ್ಕ ವಯಸ್ಸಿನಲ್ಲಿ ಜನರ ಸಹಾನುಭೂತಿಯನ್ನು ಪಡೆದ ಸುಮಿತಾಳ ಮೇಲಿನ ರಾಧಿಕಾಳ ಅಸೂಯೆ ಈ ಕೃತ್ಯದ ಹಿಂದಿದೆಯೆಂದು ರಾಮನ್ ಅರಿತನು. ಅಪ್ಪ ಸುಮಿತಾಳ ಮೇಲೆ ತೋರಿದ ಕೃತಜ್ಞತೆ ಅವಳಿಗೆ ಎಂದೂ ಸಹಿಸಲು ಸಾಧ್ಯವಾಗದ ಕಾರ್ಯವಾಗಿರಬಹುದು. ರಾಮನ್ ತನ್ನ ಪಾಕೆಟ್ನಲ್ಲಿ ಇಟ್ಟ ವಿವಾಹ ಉಂಗುರವನ್ನು ಹೊರತೆಗೆದನು. ಅದು ಸುಮಿತಾಳ ಗಂಡನದ್ದಲ್ಲವೆಂದು ಅರಿತಾಗ ಅವನಿಗೆ ಒಂದು ಕ್ಷಣ ವಿಷಾದ ಅನಿಸಿತು. ಆದರೆ ಈ ಉಂಗುರವನ್ನು ಸುಮಿತಾಳಿಗೆ ಹಿಂದಿರುಗಿಸಬೇಕಾದದ್ದು ತನ್ನ ಜವಾಬ್ದಾರಿ ಎಂದು ಅವನು ತಿಳಿದನು. ಈ ಉಂಗುರ ಸುಮಿತಾಳ ಜೀವನದ ಒಂದು ಪ್ರಮುಖ ಕ್ಷಣವನ್ನು ನೆನಪಿಸುತ್ತದೆ. ತಾನು ರಾಧಿಕಾಳ ಬೆದರಿಕೆಗಳನ್ನು ಗಣನೆಗೆ ತೆಗೆದುಕೊಳ್ಳದೆ ಈ ಸತ್ಯವನ್ನು ಹೊರತರುತ್ತೇನೆ. ಅವನು ಮನಸ್ಸಾಕ್ಷಿಯ ಪಕ್ಷಕ್ಕೆ ಸೇರಿ ಮುಂದೆ ಹೋಗಲು ನಿರ್ಧರಿಸಿದನು. ರಾಮನ್ ಮನೆಗೆ ಬಂದನು. ಮ್ಯಾನೇಜರ್ ಕರೆಯೋ ಅಥವಾ ಪೊಲೀಸ್ ತಿಳಿಸೋ ಅಗತ್ಯವಿಲ್ಲವೆಂದು ರಾಮನ್ ಅರಿತಿದ್ದನು. ರಾಧಿಕಾಳ ಪ್ರಭಾವ ಬಹಳ ದೊಡ್ಡದು. ಆದರೂ ಸತ್ಯವನ್ನು ಹೊರತರಬೇಕೆಂದು ಅವನು ಖಚಿತಪಡಿಸಿದನು. ಅವನು ತನ್ನ ಫೋನ್ ತೆಗೆದು ಸಿಸಿಟಿವಿ ಫೂಟೇಜ್ ರಹಸ್ಯವಾಗಿ ರೆಕಾರ್ಡ್ ಮಾಡಿದ್ದನ್ನು ಮತ್ತೆ ನೋಡಿದನು. ರಾಧಿಕಾಳ ಕ್ರೂರ ಮುಖ ಅದರಲ್ಲಿ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅವನಿಗೆ ತನ್ನ ಒಬ್ಬ ಸ್ನೇಹಿತ ನೆನಪಾಯಿತು. ಸಾಮಾಜಿಕ ಮಾಧ್ಯಮಗಳಲ್ಲಿ ಬಹಳ ಹೆಚ್ಚು ಫಾಲೋಯರ್ಗಳನ್ನು ಹೊಂದಿದ್ದ ಒಬ್ಬನು. ರಾಮನ್ ಆ ವಿಡಿಯೋ ಅವನಿಗೆ ಕಳುಹಿಸಿದನು. ವಿಡಿಯೋದ ಸತ್ಯಾಸತ್ಯತೆಯ ಬಗ್ಗೆ ಮತ್ತು ಈ ಘಟನೆ ಸುಮಿತಾಳ ಮಗಳಿಗಾಗಿ ಮಾಡಿದ್ದೆಂದು ಅವನು ವಿವರಿಸಿದನು. ವಿಡಿಯೋದಲ್ಲಿ ರಾಧಿಕಾಳ ಮುಖ ಸ್ಪಷ್ಟವಾಗಿ ಕಾಣುತ್ತಿತ್ತು. ಒಂದು ಗಂಟೆಯೊಳಗೆ ರಾಮನ್ನ ಸ್ನೇಹಿತ ಆ ವಿಡಿಯೋವನ್ನು ಸಾಮಾಜಿಕ ಮಾಧ್ಯಮಗಳಲ್ಲಿ ಪೋಸ್ಟ್ ಮಾಡಿದನು. ಸತ್ಯ ಹೊರಬರುತ್ತಿದೆ, ಒಬ್ಬ ತಾಯಿಯನ್ನು ಕ್ರೂರವಾಗಿ ಅಪಮಾನಿಸಿದ ಕಥೆ ಎಂಬ ಶೀರ್ಷಿಕೆಯಲ್ಲಿ ವಿಡಿಯೋ ವೈರಲ್ ಆಯಿತು. ವಿಡಿಯೋ ಲಕ್ಷಾಂತರ ಜನರಿಗೆ ತಲುಪಿತು. ಗುಂಪು ಸುಮಿತಾಳನ್ನು ಅಪಮಾನಿಸುವ ವಿಡಿಯೋವು ಇದರೊಂದಿಗೆ ಪ್ರಸಾರವಾಯಿತು. ರಾಧಿಕಾಳ ಮುಖ ಎಲ್ಲರಿಗೂ ಪರಿಚಿತವಾಯಿತು. ಅವಳ ಅಹಂಕಾರ ಮತ್ತು ಹೀಯಾಳಿಕೆ ಎಲ್ಲರನ್ನೂ ಆಘಾತಗೊಳಿಸಿತು. ಅಂಗಡಿಯ ಮಾಲೀಕನ ವ್ಯಾಪಾರ ನಾಶವಾಯಿತು. ಅವರ ಇತರ ಸಂಸ್ಥೆಗಳ ಮೇಲೆ ಪ್ರತಿಭಟನೆಗಳಾದವು. ಜನರು ಆ ಅಂಗಡಿಯನ್ನು ಬಹಿಷ್ಕರಿಸಲು ಆರಂಭಿಸಿದರು.
ಸಾರ್ವಜನಿಕರ ಒತ್ತಡದಿಂದ ಪೊಲೀಸ್ ವಿಷಯದಲ್ಲಿ ಹಸ್ತಕ್ಷೇಪ ಮಾಡಬೇಕಾಯಿತು. ಪೊಲೀಸ್ ಅಂಗಡಿಯ ಮಾಲೀಕ ಮತ್ತು ಮಗಳನ್ನು ಬಂಧಿಸಿದರು. ಸುಮಿತಾಳನ್ನು ಪೊಲೀಸ್ ಸ್ಟೇಷನ್ಗೆ ಕರೆಸಿದರು. ಅವರನ್ನು ನಿರಪರಾಧಿಯೆಂದು ಘೋಷಿಸಿದರು. ಸುಮಿತಾಳಿಗೆ ತಾನು ಅನುಭವಿಸಿದ ನೋವು ಮತ್ತು ಅಪಮಾನದ ನ್ಯಾಯ ಸಿಕ್ಕಾಗ ಅವರ ಕಣ್ಣುಗಳು ತೇವಗೊಂಡವು. ನಂತರ ಅಂಗಡಿಯ ಮಾಲೀಕ ಬಹಳ ಹಣದೊಂದಿಗೆ ಸುಮಿತಾಳ ಹತ್ತಿರ ಬಂದನು. ದಯವಿಟ್ಟು ನನ್ನನ್ನು ಕ್ಷಮಿಸಿ. ನನ್ನ ಮಗಳು ಮಾಡಿದ ತಪ್ಪಿಗೆ ಇದು ಪ್ರಾಯಶ್ಚಿತ್ತ. ಈ ಹಣವನ್ನು ಸ್ವೀಕರಿಸಿ, ಅವನು ಸುಮಿತಾಳಿಗೆ ಹೇಳಿದನು. ಸುಮಿತಾ ಶಾಂತವಾಗಿ ಅವನನ್ನು ನೋಡಿದಳು. ನನ್ನ ಆತ್ಮಾಭಿಮಾನಕ್ಕೆ ಬೆಲೆಯಿಡಲು ನಿಮ್ಮ ಹಣ ಸಾಕಾಗದು, ಅವಳು ಹೇಳಿದಳು. ನೀವು ನನ್ನನ್ನು ಮತ್ತು ನನ್ನ ಮಗಳನ್ನು ಅಪಮಾನಿಸಿದ್ದಕ್ಕಿಂತ ದೊಡ್ಡದು ನನ್ನ ಮಗಳ ಪ್ರೀತಿ. ನನಗೆ ನಿಮ್ಮ ಹಣ ಬೇಡ. ಸುಮಿತಾಳ ಈ ಮಾತುಗಳು ಅಂಗಡಿಯ ಮಾಲೀಕನನ್ನು ಆಘಾತಗೊಳಿಸಿದವು. ಅವರ ಮುಂದೆ ಹಣ ಕೇವಲ ಕಾಗದಗಳಾಗಿ ಮಾರ್ಪಟ್ಟವು. ನ್ಯಾಯ ಸಿಕ್ಕರೂ ವಿಧಿ ಸುಮಿತಾಳ ಮಗಳನ್ನು ಕಸಿದುಕೊಂಡಿತು. ಒಂದು ದಿನ ಸುಮಿತಾಳ ಮಗಳು ಮರಣಕ್ಕೆ ಶರಣಾದಳು. ಸುಮಿತಾ ಏಕಾಂಗಿಯಾಗಿ ಕೋಣೆಯಲ್ಲಿ ಕುಳಿತು ಅಳುತ್ತಿದ್ದಳು. ಅಪ್ಪೋಳು ರಾಮನ್ ಅಲ್ಲಿಗೆ ಬಂದನು. ಅವನು ಒಂದು ಟ್ಯಾಬ್ಲೆಟ್ ಸುಮಿತಾಳಿಗೆ ನೀಡಿದನು. ಇದು ನಿಮ್ಮ ಮಗಳು ನಿಮಗಾಗಿ ರೆಕಾರ್ಡ್ ಮಾಡಿದ ವಿಡಿಯೋ. ಇದನ್ನು ನಾನು ಆಸ್ಪತ್ರೆಯಲ್ಲಿ ತೆಗೆದಿದ್ದೇನೆ. ಸುಮಿತಾ ಅಚ್ಚರಿಯಿಂದ ಟ್ಯಾಬ್ಲೆಟ್ ತೆಗೆದುಕೊಂಡಳು. ಅದರಲ್ಲಿ ದುಃಖದಲ್ಲಿ ಇರುವ ತನ್ನ ಮಗಳ ಮುಖವನ್ನು ಕಂಡಳು. ಅಮ್ಮ, ನಾನು ಇಲ್ಲಿಯೇ ಇದ್ದೇನೆ. ಪ್ರೀತಿ ಎಂದು ಮುಗಿಯದು. ದಯೆ ಮತ್ತು ಪ್ರೀತಿ ಈ ಲೋಕದಲ್ಲಿ ಅತಿದೊಡ್ಡ ಶಕ್ತಿಗಳು. ನೀವು ಬಲಶಾಲಿಯಾಗಿರಬೇಕು, ಅವಳು ನಿಧಾನ ಧ್ವನಿಯಲ್ಲಿ ಹೇಳಿದಳು. ಅವಳ ಮಾತುಗಳು ಸುಮಿತಾಳ ನೋವನ್ನು ಕೆಲವು ಮಟ್ಟಿಗೆ ಕಡಿಮೆ ಮಾಡಿದವು. ತನ್ನ ಮಗಳಿಗೆ ಪ್ರೀತಿ ಮತ್ತು ನನ್ಮೆಯ ಮೌಲ್ಯ ಅರಿವಾಗಿದೆಯೆಂದು ತಿಳಿದಾಗ ಅವಳಿಗೆ ಆಶ್ವಾಸ ಅನಿಸಿತು. ಮಗಳ ಮರಣದ ನಂತರ ರಾಮನ್ ಸುಮಿತಾಳನ್ನು ಸಮುದ್ರ ನೋಡಲು ಕೊಂಡೊಯ್ದನು. ಅಲ್ಲಿ ಶಾಂತ ಸಮುದ್ರ ತೀರದಲ್ಲಿ ಕುಳಿತಾಗ ರಾಮನ್ ಸುಮಿತಾಳ ಕೈಯಲ್ಲಿ ಒಂದು ಸಣ್ಣ ಬಾಕ್ಸ್ ಇಟ್ಟನು. ಇದು ವರ್ಷಗಳ ಹಿಂದೆ ನಿಮ್ಮ ಗಂಡ ನಿಮಗೆ ನೀಡಿದ ಉಂಗುರವಲ್ಲ, ಬದಲಾಗಿ ಅಂಗಡಿಯ ಮಾಲೀಕನ ಗಂಡ ನಿಮಗೆ ನೀಡಿದ್ದು. ನೀವು ಇದನ್ನು ಸೂಕ್ಷಿಸಿಕೊಳ್ಳಬೇಕು, ರಾಮನ್ ಹೇಳಿದನು. ಸುಮಿತಾ ಆ ಉಂಗುರವನ್ನು ನೋಡಿದಾಗ ಅವಳಿಗೆ ತನ್ನ ಗಂಡನ ಪ್ರೀತಿ ನೆನಪಾಯಿತು. ನನ್ಮ ಇನ್ನೂ ಉಳಿದಿದೆ, ಸುಮಿತಾ ಹೇಳಿದಳು. ಅವರ ಕಣ್ಣುಗಳು ಸಂತೋಷದಿಂದ ತುಂಬಿದವು. ಕಥೆ ಮುಗಿಯುವಾಗ ಪ್ರೀತಿ ಮತ್ತು ನನ್ಮೆ ಹಣಕ್ಕಿಂತ ಶಕ್ತಿಶಾಲಿ ಎಂಬ ಸಂದೇಶ ನೀಡುತ್ತದೆ. ಸುಮಿತಾ ಮತ್ತು ರಾಮನ್ ಉತ್ತಮ ಸ್ನೇಹಿತರಾಗುತ್ತಾರೆ. ಅವರಿಗೆ ಹೊಸ ಜೀವನ ಆರಂಭಿಸಲು ಸಾಧ್ಯವಾಗುತ್ತದೆ.